ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ನಾವು ಆಧ್ಯಾತ್ಮಿಕ ಲೋಕದಲ್ಲಿ ಬದುಕ್ತಾ ಇದ್ದೀವಿ, ಆಧ್ಯಾತ್ಮಿಕದ ಕಡೆಗೆ ಹೋಗ್ತಾ ಇದ್ದೀವಿ. ನಮ್ಮ ಈ ಚಾನಲ್ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಪ್ರತಿದಿನವೂ ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳು, ಅದ್ಭುತವಾಗಿರ್ತಕ್ಕಂಥ ಮಂತ್ರಗಳನ್ನ ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಮಾಡ್ಕೊಂಡವ್ರಿಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಗ್ತಾ ಇದೆ. ನಮ್ಮಲ್ಲಿ ಹಲವಾರು ಜನ ಬಂದು ದೀಕ್ಷೆಯನ್ನು ತಗೊಳ್ತಾರೆ, ಗುರು ಮುಖೇನ ತಗೊಳ್ಳುವಂತಹ ದೀಕ್ಷೆ, ಮಂತ್ರ ದೀಕ್ಷೆ. ಆ ಮಂತ್ರ ದೀಕ್ಷೆ ತಗೊಂಡ ಮೂರನೇ ದಿನಕ್ಕೆ ಒಬ್ಬರಿಗೆ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಕ್ಕಿದೆ. ಆ ಒಂದು ವಿಚಾರವನ್ನು ಗುರುಗಳೇ ಹಿಂಗೆ ಹಿಂಗಿದೆ, ದಯವಿಟ್ಟು ನಮ್ಮ ಹೆಸರು ಹೇಳ್ಬಿಡಿ, ಯಾಕಂದರೆ ಅವ್ರು ತುಂಬ ದೊಡ್ಡ ಒಂದು ಪ್ರೊಫೆಷನಲ್ ಇರೋದು ಇದ್ದಾರೆ, ಅದರಿಂದ ಅವ್ರ ಹೆಸರನ್ನು ಹೇಳ್ಬಿಡಿ, ನನ್ನ ವಿಚಾರವನ್ನು ನೀವು ಕಂಪ್ಲೀಟಾಗಿ ಹೇಳಿ ಅಂತ ಅವರು ನಮಗೆ ಆ ವಿಚಾರವನ್ನು ಹೇಳಿದ್ರು. ಅದನ್ನು ನಿಮ್ಮ ಹತ್ರ ನಾವು ಡಿಸ್ಕಸ್ ಮಾಡಬೇಕು, ನಿಮ್ಗೆ ಅದನ್ನೆಲ್ಲ ಹೇಳಬೇಕು ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ನಮಗೆ ಸುಮಾರು ಒಂದು ಹದಿನೈದು ದಿವಸದ ಹಿಂದೆ ಒಬ್ಬರು ವಿಶೇಷವಾಗಿ ಒಬ್ಬರು ಬಹಳ ದೊಡ್ಡ ಒಂದು ಕಂಪ್ನಿಯ ಓನರ್ ನಮ್ಮಲ್ಲಿಗೆ ಬಂದಿದ್ದರು. ಬಂದಾಗ, ಗುರುಗಳೇ ನಮಗೆ ಭಗವಂತ ಎಲ್ಲವನ್ನೂ ಕೊಟ್ಟಿದ್ದಾನೆ, ಎಲ್ಲವೂ ನಮ್ಮಲ್ಲಿದೆ, ಆದರೆ ನಾವು ಯಾರಿಗಾದ್ರು ಒಂದು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ದುಡ್ಡು ಕೊಟ್ಬಿಡ್ಬೋದು ಅಥವಾ ಅನ್ನ ಹಾಕ್ಬೋದು, ಆದರೆ ಅವರ ಜೀವನದಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ನಮ್ಮಂತನೇ ಅವರು ಕೂಡ ಚೆನ್ನಾಗಾಗಬೇಕು ಅಂತಕ್ಕಂಥ ಉದ್ದೇಶ ನಮಗಿದೆ, ಹಾಗಾಗಿ ನಮಗೆ ಒಂದು ಒಳ್ಳೆಯ ಒಂದು ಮಂತ್ರದೀಕ್ಷೆಯನ್ನು ಕೊಡಿ ಗುರುಗಳೇ ಅಂತ ಕೇಳಿದರು. ಆವಾಗ ನಾವೇನು ಮಾಡಿದ್ವಿ, ಅವರಿಗೆ ಅವ್ರು ಏನೇನು ತರಬೇಕು ಆ ದೀಕ್ಷೆಗೆ ಅಂತ ವಸ್ತುವನ್ನು ತೊಗೊಂಬನ್ನಿ ಅಂತ ನಾವು ಹೇಳಿದ್ವಿ. ನಾರ್ಮಲ್ಲಾಗಿ ಒಂದು ಲಿಂಬೆಹಣ್ಣು, ತೆಂಗಿನಕಾಯಿ ಅವೆಲ್ಲ ಇರುತ್ತೆ, ಅದು ನಮ್ಮ ಕಚೇರಿಗೆ ಫೋನ್ ಮಾಡಿದಾಗ ಅವ್ರು ಹೇಳ್ತಾರೆ ಅಂಥ ವಸ್ತುವನ್ನು ತಗೊಂಡು ಅವ್ರು ಬಂದರು. ಬಂದಾಗ ಅವರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿಯ ಮಂತ್ರವನ್ನು, ದೀಕ್ಷೆಯನ್ನು ಕೊಟ್ವಿ ನಾವು. ಆ ಮಂತ್ರ ದೀಕ್ಷೆಯನ್ನು ಕೊಟ್ಟು, ನೋಡಿ ನಿಮಗೆ ಈ ಒಂದು ಮಂತ್ರ ಸಿದ್ಧಿ ಆಗತ್ತೆ, ಹಾಗಾಗಿ ನೀವು ಕರೆಕ್ಟಾಗಿ ಈಗೀಗೆ ಇಂತಿಂಥ ಸಮಯದಲ್ಲಿ ನೀವು ಎದ್ದು ಈ ರೀತಿಯಲ್ಲೇ ಕೂತ್ಕೊಂಡು ಹೀಗೆ ನೀವು ಈ ಒಂದು ಮಂತ್ರವನ್ನು ಮಾಡಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ವಿ. ಹೇಳಿದಾಗ ಏನಾಯಿತು, ಅವರು ಆಯಿತು ಗುರುಗಳೇ ನಾನು ಕೂಡ ಈ ಒಂದು ಮಂತ್ರವನ್ನು ಮಾಡ್ತೀನಿ ಅಂಥೇಳಿ ಅವ್ರು ಹೋದರು. ನಾವು ಹೇಳಿದಂತೆ ಅದೇ ಸಮಯದಲ್ಲಿ ಎದ್ದು ಕರೆಕ್ಟಾಗಿ ಆ ಮಂತ್ರವನ್ನು ಪ್ರಾರಂಭ ಮಾಡಿದ್ರು. ಮೊದಲನೇ ದಿನ ಅವರ ಮೈಯಲ್ಲೆಲ್ಲ ಏನೋ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಗಿದೆ.
ಎರಡನೇ ದಿನ ಏನೋ ಒಂದು ಅವರ ಮೈಯಲ್ಲಿ ಪ್ರವೇಶ ಆದಂಗೆ ಆಗಿದೆ. ಮೂರನೇ ದಿನ ಕನಸಿನಲ್ಲಿ ಅವರಿಗೆ ಆ ಯಾವ ದೀಕ್ಷೆಯನ್ನು ತಗೊಂಡು ಮಾಡ್ತಾ ಇದ್ದಾರೋ ಆ ದೇವಿ ಪ್ರತ್ಯಕ್ಷಳಾಗಿ ಅವರಿಗೆ, ನಾನು ನಿನಗೆ ಸಂಪೂರ್ಣವಾಗಿ ನಿಂಗೆ ಅನುಕೂಲ ಮಾಡಿಕೊಡ್ತೀನಿ, ನಿನ್ನ ಹಿಂದೆ ನಾನು ಇಡ್ತೀನಿ ಅಂತಕ್ಕಂಥ ಹಲವಾರು ವಿಚಾರವನ್ನು ಆ ವ್ಯಕ್ತಿಗೆ ಹೇಳಿ ಅದೃಶ್ಯಳಾಗಿದ್ದಾಳೆ. ಆವಾಗ ಆ ವ್ಯಕ್ತಿ ಇದನ್ನು ನಾನು ಪರೀಕ್ಷೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕಾಯ್ತಾ ಇದ್ದ. ಕಾಯ್ತಾ ಇರ್ಬೇಕಾದ್ರೆ ಅವರ ಒಂದು ರಸ್ತೆಯಲ್ಲಿ ಕೊನೆ ಮನೆಯಲ್ಲಿ ಒಂದು ಕಳ್ತನ ಆಯಿತು, ಒಂದು ವಸ್ತು ಕಳೆದೋಯ್ತು. ಕಳೆದೋದಾಗ ಅವರು ಏನು ಮಾಡೋದಪ್ಪ ಅಂತ ಗಾಬರಿಯಿಂದ ಈ ವ್ಯಕ್ತಿ ಯಾರು ನನ್ನಲ್ಲಿ ಮಂತ್ರದೀಕ್ಷೆ ತಗೊಂಡಿದ್ದಾನೆ ಅವ್ರ ಹೆಂಡತಿ ಹತ್ರ ಅದನ್ನು ಹೇಳಿದ್ದಾರೆ. ಹೇಳಿದಾಗ ಅವರು ಆ ಏನು ಆ ಅವರ ಪತ್ನಿ ಇದ್ದಾರೆ, ಅವರು ಬಂದು ಈಗ ಆಯ್ತಂತೆ ನೋಡಿ ಅಂತ ಹೇಳಿದಾಗ ಈ ವ್ಯಕ್ತಿ ಏನು ಮಾಡಿದಾನೆ, ಅವರ ಮನೆಗೆ ಹೋಗಿ ಕೂತ್ಕೊಂಡು ಆ ದೇವಿಯ ಒಂದು ಧ್ಯಾನ ಮಾಡಿದ ತಕ್ಷಣ ಇಂತಹ ಜಾಗದಲ್ಲಿ ಇಂತಹ ವಸ್ತು ಇದೆ, ನಿಮ್ಮ ವಸ್ತು ಎಲ್ಲೂ ಹೋಗಿಲ್ಲ ನೋಡಿ ಅಂದಾಗ ಅವರು ಹೋಗಿ ನೋಡಿದ್ದಾರೆ. ಅದು ಮನೆ ಒಳಗಡೆ ಇಲ್ಲ, ಮನೆ ಹೊರಗಡೆ ಇತ್ತು. ಆ ಮನೆಯಿಂದ ಸುಮಾರು ಒಂದು ಕಾಲು ಮೀಟ್ರ್ ಒಳಗಡೆ ಆ ಒಂದು ವಸ್ತು ಬಿದ್ದಿತ್ತು. ಅದು ತುಂಬ ಬೆಲೆ ಬಾಳುವಂತಹ ಚಿನ್ನದ ವಸ್ತು. ಅದನ್ನು ಸಿಕ್ಕಿದ ತಕ್ಷಣ ಅವ್ರು ಏನು ಮಾಡಿದ್ದಾರೆ, ಇವರೇ ಸಾಕ್ಷಾತ್ ದೇವರು ಅಂತ ಹೇಳಿ ಅವರಿಗೆ ಸಾಕಷ್ಟು ಥ್ಯಾಂಕ್ಸನ್ನು ಹೇಳಿ ಹೇಳ್ಕೊಂಡಿದ್ದಾರೆ. ಅವಾಗ ಅವಾಗ ಅವ್ರು ಹೇಳಿದ್ರು, ಇಲ್ಲ ಈ ದೀಕ್ಷೆ ಕೊಟ್ಟಿದ್ದು ನಮ್ಮ ಗುರುಗಳು ಅಂತೇಳಿ ನನ್ನ ಹೆಸರನ್ನು ಹೇಳಿದ್ದಾರೆ. ಅವರು ಕೂಡ ನಮಗೆ ಫೋನ್ ಮಾಡಿದರು. ಹೀಗೆ ಅವರಿಗೆ ಅದೊಂದೇ ಘಟನೆ ಅಲ್ಲದೇನೆ ಸಾಕಷ್ಟು ಘಟನೆಗಳು ಅವ್ರ ಜೀವನದಲ್ಲಿ ನಡೀತಾ ಹೋಗಿದೆ. ಆದ್ದರಿಂದ ನಿಮಗೆಲ್ಲ ಏನು ಹೇಳೋದು ನಾನು ಅಂದರೆ, ನನ್ನ ಹತ್ರ ಸಾಕಷ್ಟು ಜನ ಬರ್ತೀರಾ, ದೀಕ್ಷೆಗಳನ್ನ ತಗೊಳ್ತೀರಾ. ದೀಕ್ಷೆ ತಗೊಳ್ಳೋದು ಮಾತ್ರ ಮುಖ್ಯ ಅಲ್ಲ, ನೀವು ಅದನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿಕೊಂಡು ಆ ದೇವರ ಕಡೆಗೆ ಗಮನವನ್ನು ಕೊಟ್ಟು ಅದರ ಕಡೆಗೆ ನೀವು ಹೋದಾಗ ನಿಮಗೆ ಆ ದೇವರ ಒಂದು ಕೃಪೆಯಿಂದ ನಾಲ್ಕಾರು ಜನಕ್ಕೆ ನೀವು ಹೆಲ್ಪ್ ಮಾಡುವಂತೆ ಆಗುತ್ತೆ. ನಿಮ್ಮ ಜೀವನವನ್ನು ಕೂಡ ನೀವು ಒಂದು ಅನುಕೂಲ ರೀತಿಯಲ್ಲಿ ಮಾಡ್ಕೋಬೋದು. ಯಾರೋ ಒಬ್ಬರಿಗೆ ಅವ್ರ ಮನೆ ಹತ್ರ ಏನೋ ಒಂದು ಸಿಗುತ್ತೆ ಅಂತಕ್ಕಂಥ ವಿಚಾರ ಸೂಚನೆ ಅವರು ನಾನು ಏನು ಸಿದ್ಧಿ ಕೊಟ್ಟಿದ್ದೀನಿ ಆ ದೇವಿ ಬಂದು ಹೇಳಿದಾಗ ಅವ್ರು ಹೋಗಿ ಅದನ್ನು ಪರೀಕ್ಷೆ ಮಾಡಿದಾಗ ಅವ್ರಿಗೆ ಆ ಒಂದು ವಸ್ತು ಸಿಕ್ಕಿದೆ ಭೂಮಿ ಒಳಗಡೆ. ಅದರಿಂದ ಅವರು ಇವತ್ತಿನ ದಿವಸ ಕೋಟ್ಯಾಧೀಶ್ವರಾಗಿದ್ದಾರೆ. ಈ ಥರದ್ದು ಸಾಕಷ್ಟು ಉದಾಹರಣೆಗಳು ನಮ್ಮ ಒಂದು ಜೀವನದಲ್ಲಿ ನಡೆದಿದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಿಮಗೆ ನಾನು ಈ ವಿಡಿಯೋ ಮುಖಾಂತರ ಯಾಕೆ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ದೀಕ್ಷೆ ತಗೊಳ್ಳೋವಂಥದ್ದು ಮುಖ್ಯ ಅಲ್ಲ, ನೀವು ಸಾಧನೆ ಮಾಡುವಂಥದ್ದು ಬಹಳ ಮುಖ್ಯ ಇರುತ್ತೆ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ನಿಮಗೋಸ್ಕರ. ನಮಸ್ಕಾರ.